ಸೊ ಇವಾಗ ಎರಡು ಕಲರ್ ಕಂಪ್ಲೀಟ್ ಆಯಿತು. ಇದು ಕೂಡ ಸೆಕೆಂಡ್ ರೋ ಕಂಪ್ಲೀಟ್ ಆಯಿತು. ಇವಾಗ ನೆಕ್ಸ್ಟ್ ಇಲ್ಲಿ last 1 double crochet, sorry 1 half double crochet ಹಾಕಿ ಈ ರೋನ ಎಂಡ್ ಮಾಡಿದ್ದೀನಿ. ಇವಾಗ ಮತ್ತೆ ಫಸ್ಟ್ ಕಲರನ್ನು ತಗೊಳ್ಬೇಕು. ಈ ಉಲನ್ನ ಇಲ್ಲೇ ಬಿಟ್ಟು ನೆಕ್ಸ್ಟ್ ತಗೊಳ್ಳೋಣ. ಇದೇ ರೀತಿ ಇದನ್ನು ಉಲ್ಲನ್ ಕಟ್ ಮಾಡಿ ಜಾಯಿಂಟ್ ಮಾಡಬೇಕು ಅಂತೇನಿಲ್ಲ, ಇಲ್ಲಿನೇ ತಗೋಬೇಕು. ಇವಾಗ ಇದನ್ನು ಟರ್ನ್ ಮಾಡ್ಕೊಳ್ಳೋಣ. ಟರ್ನ್ ಮಾಡಿಕೊಂಡು ಇದು ಉಲನ್ ಕಾಣಿಸುತ್ತೆ ಅನ್ನೋ ಒಂದೇ ಚಿಂತೆ ಬೇಡ. ಸೊ ಇದು ಫಿನಿಶಿಂಗಲ್ಲಿ ಹೋಗುತ್ತೆ, ನಮಗೆ ಫಿನಿಶಿಂಗಲ್ಲಿ ಹೋಗುತ್ತೆ ಫಿನಿಶಿಂಗ್ ಹೆಣಿಕೆ ಮಾಡಬೇಕಾದ್ರೆ. ಸೊ ಇವಾಗ ಇಲ್ಲಿ 4 ಚೈನ್ಸನ್ನು ಹಾಕ್ಕೊಳ್ಳೋಣ. 1 chain, 2, 3, 4. So 4 chain ಆದಮೇಲೆ 1 ಚೈನನ್ನು ಸ್ಕಿಪ್ ಮಾಡಿ ನೆಕ್ಸ್ಟ್ ಚೈನ್ನಲ್ಲಿ 1 1 ಲೂಪ್, 2 ಲೂಪ್, 3 ಲೂಪ್, ಇಲ್ಲಿದೆ ನೋಡಿ ಇದು 4 ಲೂಪ್, 5 ಲೂಪ್, 5 ಲೂಪ್. ಸೊ ಇವಾಗ ಇದನ್ನು ಜಾಯಿಂಟ್ ಮಾಡೋಣ. ಜಾಯಿಂಟ್ ಮಾಡಿ 1 ಚೈನ್ ಹಾಕಿ. ಸೊ ಇದು 1 ಲೂಪ್, ಇಲ್ಲಿ ಇಲ್ಲಿ 2 ಲೂಪ್, 3 ಲೂಪ್, ಇದು 4 ಲೂಪ್, 5 ಲೂಪ್. ಈ ಉಲ್ಲನ್ ಇಲ್ಲಿನೇ ಬಿಡಬೇಕು ಇದನ್ನು. ಸೊ ಇವಾಗ 5 ಲೂಪ್ ತೊಗೊಂಡಿದ್ದೀವಿ. ಸೊ ಟೋಟಲಿ 6 ಲೂಪ್, 6 ಎಳೆ ದಾರ ನಮಗೆ ಸೂಜನ್ನಲ್ಲಿ ಇದೆ. ಸೊ ಇವಾಗ ಇದನ್ನು ಕ್ಲೋಸ್ ಮಾಡಿ 1 ಚೈನ್ ಹಾಕ್ಕೊಳ್ಬೇಕು. ಸೊ ಇವಾಗ ಸ್ಟಾರ್ ಹೆಣಿಕೆ ಸ್ಟಾರ್ಟ್ ಆಯಿತು. ಇದೇ ರೀತಿ ಕಂಟಿನ್ಯೂ ಮಾಡೋಣ. ಸೊ ಒಂದು ರೋ ಸ್ಟಾರ್ ಹೆಣಿಕೆ ಆದಮೇಲೆ ಹಾಫ್ ಡಬಲ್ ಕ್ರೋಶೆ ಒಂದು ರೋ ಹಾಕಬೇಕಿದ್ರೆ next row half double crochet. So ಇದೇ ರೀತಿ ನೆಕ್ಸ್ಟ್ ಹಾಕೊಂಡು ಬರೋಣ.
ಸೊ ಫಸ್ಟ್ ಸೆಕೆಂಡ್ ರೋನ ನಾನು ಕಂಟಿನ್ಯೂಸ್ ಆಗಿ ಹಾಕೊಂಡು ಬರ್ತೀನಿ. ಸೊ ಇವಾಗ ಇದು ಕ್ರೀಮ್ ಕಲರ್ ಆದಮೇಲೆ ಮತ್ತೆ ರೆಡ್ ಕಲರನ್ನು ಹಾಕೊಳ್ತಾ ಇದ್ದೀನಿ. ಸೊ ಇದನ್ನು ಎಷ್ಟು ರೋ ಹಾಕೊಂಡು ಬರ್ತೀನಿ ಅಂತ ನಾನು ಕಂಪ್ಲೀಟ್ ಮಾಡ್ಕೊಂಡು ಬಂದು ನನಗೆ ಬೇಕಾಗಿರೋಂಥ ಮೆಜರ್ಮೆಂಟಿಗೆ ಹಾಕೊಂಡು ಬಂದು ತೋರಿಸ್ತೀನಿ. ಸೊ ಇದನ್ನು ನೀವು ಕೂಡ ಕಂಪ್ಲೀಟ್ ಮಾಡ್ಕೊಂಡು ಬನ್ನಿ. ಸೊ ಕಂಟಿನ್ಯೂ ಮಾಡ್ಕೊಂಡು ನೀವು ಯಾವ ಸೈಜಲ್ಲಿ ಹಾಕ್ತಿರ್ತೀರ ನೋಡಿ, ಆ ಸೈಜ್ಗೆ ಇದನ್ನು ಹಾಕೊಂಡು ಬನ್ನಿ. ನಾನು ಮತ್ತೆ ನೆಕ್ಸ್ಟ್ ಎಲ್ಲಿವರೆಗೂ ಹಾಕಿದ್ದೀನಿ, ಎಷ್ಟು ರೋ ಈ ವಿಡಿಯೋ ಇದರ ಹಿಂದಿನ ಪಾರ್ಟನ್ನು ನೀವೇನಾದರೂ ವಿಡಿಯೋ ನೋಡಿಲ್ಲ ಅಂತಂದರೆ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮತ್ತು I card ಬಟನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಸೊ ಮತ್ತೆ ನಿಮ್ಗೆ ಯಾವುದಾದ್ರೂ ಸ್ಪೆಸಿಫಿಕಲಿ ಇಂಥದ್ದೇ ವಿಡಿಯೋ ಬೇಕು ಅಂತಂದರೆ ನನಗೆ ಖಂಡಿತವಾಗ್ಲೂ ಕಮೆಂಟ್ ಇದ್ದೀನಿ.
ತೋರಿಸ್ತಾ ಇದ್ದೀನಿ.
ನಾನು ಹಾಕ್ತಾ ಇರುವಂಥ ಡಿಸೈನ್ ನೋಡಿ ಈ ರೀತಿಯಾಗಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕಲರ್ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಸೊ ಇವಾಗ ನಾನು ಇದನ್ನು ಎಷ್ಟು ರೋ ಹಾಕಿದ್ದೀನಿ ಹಾಗೆ ಇದನ್ನು ಮೆಜರ್ಮೆಂಟ್ ನೋಡೋದಾದರೆ, ಸೊ ಎಕ್ಸಾಕ್ಟಾಗಿ 14 ಸೆಂಟಿಮೀಟರ್ ಇದೆ, 5.5 ಇಂಚಸ್ ಬರುತ್ತೆ ಇಂಚಸಲ್ಲಿ ನೋಡೋದಾದರೆ. ಸೊ ಇವಾಗ ರೋಸನ್ನು ಎಣಿಸೋಣ. 1 2 3 4 5 6 7 8 9. ಸೊ 9 ಅಂದರೆ ಅದರ ಡಬಲ್ 18 ರೋ ಬರುತ್ತೆ. ಸೊ ಇದು ಒಂದು ಕಂಪ್ಲೀಟೆಡ್ ರೋ ಅಂದರೆ 9 ಬರುತ್ತೆ. ಸೊ ನಾನು ಈಗ ಕ್ರೀಮ್ ಕಲರಿಂದ ಸ್ಟಾರ್ಟ್ ಮಾಡಿ ಕ್ರೀಮ್ ಕಲರ್ಗೆ ಎಂಡ್ ಮಾಡಿದ್ದೀನಿ, ಯಾಕಂದರೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಅಂತ ಈ ರೀತಿಯಾಗಿ ಮಾಡಿದ್ದೀನಿ. ಲಾಸ್ಟ್ ನಮಗೆ 8 ಡಬಲ್ ರೋ ಆದರೂ ಸಾಕಾಗತ್ತೆ, ಅಂದರೆ 16 ರೋಸ್ ಆದರೂ ಸಾಕಾಗುತ್ತೆ. ನಾನಿಲ್ಲಿ 18 ರೋಸನ್ನು ಹಾಕಿದ್ದೀನಿ. ಸೊ ಇವಾಗ ಇದು ಕಂಪ್ಲೀಟ್ ಆದಮೇಲೆ ಅಲ್ಲ, ಇದು ಒಂದು ಪಾರ್ಟ್ ಆಗಿದೆ ಅಷ್ಟೇ ಇದರಲ್ಲಿ ನಾನು ಹಾಕ್ತಾ ಇರೋ ಪೋಂಚೋದಲ್ಲಿ. ಸೊ ಇವಾಗ ನೆಕ್ ಡಿವೈಡ್ ಮಾಡಬೇಕು, ಹಾಗಾಗಿ ನಾನು ಇಲ್ಲಿಗೆ ಸ್ಟಾಪ್ ಮಾಡಿ ನೆಕ್ಕನ್ನು ಹೇಗೆ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ಸ್ಟಾರ್ ಹಾಕ್ತಾ ಇದೀವಲ್ಲ ನಾವು, ಇದು Star stitchs ಅಲ್ವಾ. ಸೊ ನಾನು ಹಾಕ್ತಾ ಇರುವಂಥ 200 ಚೈನ್ಸ್ಗೆ 100 ಸ್ಟಾರ್ಸ್ ಬಂದಿದೆ. ಸೊ 100 ಸ್ಟಾರ್ಸಲ್ಲಿ ಇವಾಗ ನಾನು ಕರೆಕ್ಟಾಗಿ ಮೆಜರ್ಮೆಂಟ್ ಮಾಡಿಕೊಂಡು ಮತ್ತು ಎಣಿಸ್ಕೊಂಡು ಹಿಂದೆ ಮತ್ತು ಬ್ಯಾಕ್ ಸೈಡ್ ಫ್ರಂಟ್ ಸೈಡ್ ಎಷ್ಟು ಬಿಡಬೇಕು ಅಂತ ಕೌಂಟ್ ಮಾಡಿಕೊಂಡು ಮಿಡಲಲ್ಲಿ ಅಂದರೆ ನೆಕ್ಕಿಗೆ ಎಷ್ಟು ಬೇಕು ಎಷ್ಟು ಬಿಡಬೇಕು ಅಂತ ಕೌಂಟ್ ಮಾಡಿಕೊಂಡು ಇಲ್ಲಿ ಎರಡು ಮಾರ್ಕರನ್ನು ಯೂಸ್ ಮಾಡಿದ್ದೀನಿ. ಎರಡು ಮಾರ್ಕರನ್ನು ಬ್ಯಾಕ್ ಸೈಡ್ ಫ್ರಂಟ್ ಸೈಡ್ ಎಷ್ಟು ಬಿಡಬೇಕಲ್ವ ಅದು ಈಕ್ವಲ್ ಆಗಿ ಬಿಡಬೇಕು. ನಾನಿಲ್ಲಿ 35 ಸ್ಟಾರ್ಸನ್ನು ಬಿಟ್ಟಿದ್ದೀನಿ. ಸೊ ಫಸ್ಟ್ ಒಂದು ಸೈಡ್ 35 ಮತ್ತು ಇನ್ನೊಂದು ಸೈಡ್ 35 ಬಿಟ್ಟು 70 ಆಯ್ತು ಇದು ಟೋಟಲ್. ಇಲ್ಲಿ ನಮಗೆ 30 ಬರುತ್ತೆ. ಸೊ ಇಲ್ಲಿ 30ನ ನಾನು ಇವಾಗ ಬ್ಯಾಕ್ ಸೈಡ್ ಮತ್ತು ಫ್ರಂಟ್ ಸೈಡನ್ನು ಕೌಂಟ್ ಮಾಡಿಕೊಂಡು ಮಾರ್ಕರನ್ನು ಯೂಸ್ ಮಾಡ್ತೀನಿ. ಇದು ಮಾತ್ರ ಫಿಕ್ಸ್. ಈ ಎರಡು ಫ್ರಂಟ್ ಸೈಡ್ ಬ್ಯಾಕ್ ಸೈಡ್ ಎಷ್ಟು ಬರುತ್ತೆ ನೋಡಿ, ಇದೆರಡು ಕೌಂಟಿಂಗ್ಸ್ನ ಈಕ್ವಲ್ ಆಗಿ ಇಟ್ಕೊಳ್ಳಿ. ಸೊ ಈಕ್ವಲ್ ಆಗಿ ಇಟ್ಕೊಂಡು ನೆಕ್ಸ್ಟ್ ಇವಾಗ ಇರೋವಂಥ 35 ಸ್ಟಾರ್ಸಲ್ಲಿ ನಾನು ಫ್ರಂಟ್ ಸೈಡ್ ನೆಕ್ ಸ್ವಲ್ಪ ಡೀಪ್ ಆಗಬೇಕು, ಅಂದರೆ ಕೆಳಗಡೆ ಬರಬೇಕು, ಬ್ಯಾಕ್ ಸೈಡ್ ಸ್ವಲ್ಪ ಮೇಲ್ಗಡೆ ಬರಬೇಕು. ಸೊ 1 2 3 4 5 6 7. ಸೊ 7 ಸ್ಟಾರ್ಸನ್ನು ನಾನಿವಾಗ ಫ್ರಂಟಲ್ಲಿ ಇಟ್ಕೊಳ್ತೀನಿ. ಸೊ 7 ಅಂದರೆ ಜಾಸ್ತಿನೇ ಆಗುತ್ತೆ ಅನಿಸುತ್ತೆ, 7 ಬೇಡ, 1 2 3 4 5. ಸೊ 5 ಸ್ಟಾರ್ಸ್ ಆಗಲಿ ನನಗೆ. 5 ಸ್ಟಾರ್ಸನ್ನು ನಾನು ಫ್ರಂಟ್ ಬಿಟ್ಕೊಳ್ತೀನಿ. ಸೊ ಬ್ಯಾಕ್ ಸೈಡ್ ನೆಕ್ ಸ್ವಲ್ಪ ಮೇಲ್ಗಡೆ ಬರಲಿ. ಸೊ 1 2 3 4 5 6 7. ಸೊ 7 ಬ್ಯಾಕ್ ಸೈಡ್ ಬಿಟ್ಕೊಳ್ತೀನಿ. ಸೊ 7 ಬಿಟ್ಟು ಇಲ್ಲಿ ಕೂಡ ಒಂದು ಮಾರ್ಕರನ್ನು ಯೂಸ್ ಮಾಡ್ತೀನಿ. ಸೊ ಇಷ್ಟ ಆಯಿತು. ಇದನ್ನು ತುಂಬ ಇಂಪಾರ್ಟೆಂಟ್, ನೀವು ಕರೆಕ್ಟಾಗಿ ಲೆಕ್ಕ ಮಾಡಿಕೊಂಡು ಮಾರ್ಕರನ್ನು ಯೂಸ್ ಮಾಡಿ ಮತ್ತು ಇವಾಗ ಇದನ್ನು ಕಂಟಿನ್ಯೂ ಮಾಡೋಣ. ಸೊ ನೆಕ್ಸ್ಟ್ ಇವಾಗ ನಾನು ರೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಉಲನ್ನು ಕಟ್ ಮಾಡಿಲ್ಲ, ಹಾಗೆ ಇಟ್ಕೊಂಡಿದ್ದೀನಿ. ನಿಮಗೆ ಆಲ್ರೆಡಿ ನಾನು ತೋರಿಸಿದ್ದೀನಿ ಫಸ್ಟ್ ಪಾರ್ಟಲ್ಲಿ ಕೂಡ. ಇವಾಗ ನೆಕ್ಸ್ಟ್ ಮತ್ತೆ ನಾನು ರೆಡ್ ಕಲರನ್ನು ತಗೊಳ್ತಾ ಇದ್ದೀನಿ, ಯಾಕಂದರೆ ಇವಾಗ ಇದು ಕ್ರೀಮ್ ಕಲರ್ ರೋ ಎಂಡ್ ಆಗಿದೆ. ಸೊ ಇವಾಗ ರೆಡ್ ಕಲರ್ ತಗೊಳ್ತಾ ಇದ್ದೀನಿ. ಸೊ ಕ್ರೀಮ್ ಕಲರ್ ಸ್ವಲ್ಪ ಟೈಟ್ ಮಾಡಿಕೊಂಡು 1 2 3 4. ಸೊ 4 ಚೈನ್ಸನ್ನು ಹಾಕಿ ನೆಕ್ಸ್ಟ್ ಸ್ಟಾರ್ ಹೆಣಿಕೆಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. 4 ಚೈನ್ಸ್ ಆದಮೇಲೆ 1 ಚೈನನ್ನು ಸ್ಕಿಪ್ ಮಾಡಿ ನೆಕ್ಸ್ಟ್ ಎರಡನೇ ಚೈನಲ್ಲಿ 1 loop, 2 loop, 3 loop, next ಇಲ್ಲಿದೆ ನೋಡಿ 4 ಲೂಪ್, 5 ಲೂಪ್. ಸೊ 5 ಎಳೆ ಆದಮೇಲೆ ನಾನಿವಾಗ ಇದನ್ನು ಟೋಟಲ್ ಆಗಿ ಸುಜನಲ್ಲಿ 6 ಎಳೆ ದಾರ ಇದೆ ನೋಡಿ, ಉಲನ್ ಇದೆ. ಸೊ ಇವಾಗ ಇದನ್ನು ಲಾಕ್ ಮಾಡಿ 1 ಚೈನ್ ಹಾಕಿದ್ದೀನಿ. 1 ಚೈನ್ ಹಾಕಿ ಮತ್ತೆ 1 loop, 2 loop, 3 loop, 4, 5. So ಇವಾಗ ಮತ್ತೆ ಇದನ್ನು ಲಾಕ್ ಮಾಡೋಣ. ಸೊ ಲಾಕ್ ಮಾಡಿದರೆ 1 ಸ್ಟಾರ್ ಆಯಿತು. ಸೊ ಇವಾಗ ಇದನ್ನು ಇಲ್ಲಿವರೆಗೂ ಹಾಕೊಂಡು ಬರ್ತೀನಿ. ಸೊ ಫಸ್ಟ್ ಮಾರ್ಕರ್ ಇದೆ ನೋಡಿ, ಫಸ್ಟ್ ಮಾರ್ಕರ್ವರೆಗೂ ಹಾಕೊಂಡು ಬರ್ತೀನಿ. ಕರೆಕ್ಟಾಗಿ ನನಗಿಲ್ಲಿ 35 ಸ್ಟಾರ್ಸ್ ಬರಬೇಕು. ಸೊ ಅಲ್ಲಿವರೆಗೂ ಹಾಕೊಂಡು ಬಂದು ಮತ್ತೆ ನೆಕ್ಸ್ಟಲ್ಲಿ ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ಸೊ ಇವಾಗ ಫಸ್ಟ್ ಮಾರ್ಕರ್ ಬಂದಿದೆ ನೋಡಿ, ಫಸ್ಟ್ ಮಾರ್ಕರ್ವರೆಗೂ ಹಾಕಿದ್ದೀನಿ. ಸೊ ಇವಾಗ ನಾವು ಇಲ್ಲಿವರೆಗೂ ಹಾಕೊಂಡು ಬರ್ಬೇಕು ಇದನ್ನು, ಯಾಕಂದರೆ ನಮಗೆ ನೆಕ್ ಬರುತ್ತಲ್ವಾ, ಸೊ ನೆಕ್ ಇಲ್ಲಿವರೆಗೂ ಹಾಕೊಂಡು ಬರಬೇಕು.
ಸೊ ಇವಾಗ ಲಾಸ್ಟ್ ಸ್ಟಾರಲ್ಲಿದ್ದೀನಿ. ಲಾಸ್ಟಿಗೆ ನಾನು ಇಲ್ಲಿ ಮಾರ್ಕರ್ ಬರುತ್ತೆ ನೋಡಿ. ಸೊ ಇವಾಗ ಇನ್ನೊಂದು, ಸೊ ನೆಕ್ಸ್ಟ್ ಇನ್ನೂ ಒಂದು ಸ್ಟಾರ್ ಹಾಕಬೇಕು ಅಂದರೆ ಹಾಕೋದಕ್ಕೆ ಬರೋದಿಲ್ಲ. ಸೊ ಅದು ಇನ್ಕಂಪ್ಲೀಟ್ ಆಗುತ್ತೆ. ಹಾಗಾಗಿ ನಾನು ಇಲ್ಲಿ ಲಾಸ್ಟ್ ಒಂದು ಹಾಫ್ ಡಬಲ್ ಕ್ರೋಶೆ ಹಾಕಿ ಸೊ ಇದನ್ನು ಈ ರೋನ ಕಂಪ್ಲೀಟ್ ಮಾಡ್ತೀನಿ. ಸೊ ಇಷ್ಟ ಆಯಿತು. ಸೊ ಇವಾಗ ನೆಕ್ಸ್ಟ್ ಇದನ್ನು ಇಲ್ಲೇ ಟರ್ನ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಒನ್ ಚೈನ್ ಹಾಕಿ ಟರ್ನ್ ಮಾಡ್ಕೊಳ್ಳೋಣ. ಟರ್ನ್ ಮಾಡಿಕೊಂಡು ಇವಾಗ ಒಂದು ಹಾಫ್ ಡಬಲ್ ಕ್ರೋಶೆ ಹಾಕೊಳ್ಳೋಣ. ಒಂದು ಹಾಫ್ ಡಬಲ್ ಕ್ರೋಶೆ ಹಾಕಿ ಸ್ಟಾರ್ ಇರೋ ಅಲ್ಲೇ ನಮಗೆ 2 2 half double crochet ಬರಬೇಕು. 2 half double crochet. So next ಸ್ಟಾರಲ್ಲಿ 2 half double crochet, next ಸ್ಟಾರ್ನಲ್ಲಿ 2 half double crochet. So ಈ ರೀತಿ ಇದನ್ನು ಕಂಟಿನ್ಯೂ ಮಾಡೋಣ. ಇಲ್ಲಿ ನೋಡಿ, ಇದು ಇವಾಗ ರೆಡ್ ಕಲರಿಂದ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಇದೇ ರೋಗೆ ಇಲ್ಲಿಂದನೇ ನಮಗೆ ಅರ್ಧ ಪೋರ್ಷನ್ ಕರೆಕ್ಟಾಗಿ ಇದು ನೆಕ್ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ರೆಡ್ ಕಲರಿಂದ 2 ರೋ ಹಾಕಿದಾದ್ಮೇಲೆ ಮತ್ತೆ ನಾವು ಕ್ರೀಮ್ ಕಲರನ್ನು ಕಂಟಿನ್ಯೂ ಮಾಡಬೇಕು. ಸೊ ಈ ಒಂದು ಪೋರ್ಷನಲ್ಲಿ ಅಂದರೆ ಇವಾಗ ನೆಕ್ ಬರುತ್ತಲ್ವಾ, ಸೊ ನೆಕ್ಕನ್ನು ನಾನು ಎಷ್ಟು ರೋ ಹಾಕೊಂಡು ಬರ್ತೀನಿ ಅಂತ ನಾನು ಪೂರ್ತಿ ಹೆಣ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ಸೊ ನೀವು ಕೂಡ ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಬನ್ನಿ.
ಇವಾಗ ಇಷ್ಟು ಹಾಕೊಂಡು ಬಂದಿದ್ದೀನಿ. ಕೌಂಟ್ ಮಾಡೋಣ. 1 2 3 4 5 6 7 8 9. ಸೊ 9 ರೋ ಆಗಿದೆ. 10th rho half ಆಗಿದೆ. ಸೊ ಹಾಫ್ ಅಂದರೆ ಇದನ್ನು ಕಂಪ್ಲೀಟ್ ಮಾಡೋಣ.
ಸೊ ಇವಾಗ 10th rho ಇಷ್ಟು ಹಾಕಿದ್ದೀನಿ. ಇದು 2 half double crochet next row ಬರಬೇಕು, ಅದನ್ನು ಇಲ್ಲೇ ಹಾಕೋದಿಲ್ಲ. ಇವಾಗ ಇದನ್ನು ಇಲ್ಲಿಗೆ ಕಂಪ್ಲೀಟ್ ಮಾಡಿ ಒಂದು ಚೈನ್ ಹಾಕಿ ಕಟ್ ಮಾಡ್ಕೊಳ್ತೀನಿ. ಹೊರಗಿಟ್ಟನ. ಇವಾಗ ಉಲನ್ನ ಇಲ್ಲಿಗೆ ಎಂಡ್ ಮಾಡ್ಕೊಳ್ಳೋಣ. ಎಂಡ್ ಮಾಡಿಕೊಂಡು ನೆಕ್ಸ್ಟ್ ಈ ಕಡೆ ಪಾರ್ಟ್ನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಸೊ ಇಲ್ಲಿ ಮಾರ್ಕರ್ ಇದೆಯಲ್ಲ, ಇವಾಗ ಇದು ನೆಕ್ ಬರುತ್ತೆ. ಇದನ್ನ ನೆಕ್ ಇಷ್ಟು ಬಿಟ್ಟು ಇಲ್ಲಿವರೆಗೂ ಹಾಕೊಳ್ಬೇಕಾಗತ್ತೆ. ಇಲ್ಲಿಂದಾನೇ ನಾನು ಸ್ಟಾರ್ಟ್ ಮಾಡ್ತೀನಿ.